ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇಲ್ಲೇ ನಮ್ಮ ಅಪ್ಪಾಜಿಯಾರ ಅದಾರ ನೋಡ್ರಿ. ಇವತ್ತು ರವಿವಾರ, ಮನ್ಯಾಗ ಅದಾರ ನಮ್ಮ ಅಪ್ಪಾಜಿಯಾರ.
ಆಯ್ತಾರ.
ನಮ್ದೆಲ್ಲರದು ಸ್ನಾನ ಆಗೈತಿ. ಆಯ್ತಾರ ಅನ್ಬಾರ್ದು, ರವಿವಾರ ಅನ್ಬೇಕು.
ಭಾನುವಾರ.
ಹ್ಞೂ, ಭಾನುವಾರ ಅನ್ಬೇಕು. ನಮ್ದೆಲ್ಲರದು ಸ್ನಾನ ಆಗೈತ್ರಿ.
ಸ್ವಲ್ಪ ಹಾಕು ನೀರು.
ಈಗ ನಮ್ಮ ಮಮ್ಮಿಯಾರ ಏನೋ ಅಡುಗೆ
ಸಾಕು ಬಿಡು.
ಸಾಕು ಬಿಡು.
ಮಾಡಕತ್ತಾರ, ನೋಡಂಬರ್ರಿ.
ಸಕ್ಕರೆ ಸ್ವಲ್ಪ ಯಾಕೆ ಮುಚ್ಚು ಹಾಲು.
ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯಾರ ರೊಟ್ಟಿ ಮಾಡಾಕ್ತಾರ.
ಹಾಕ್ಬಿಡೋದು, ಅದು ಗುಳಿಗೆ ಇಳಿತಾವೆ.
ಅಷ್ಟು ಮಾಡ್ಯಾರ್ರಿ ಈಗ.
ಇಷ್ಟು ಹಿಟ್ಟೈತಿ.
ಇನ್ನು ಸ್ವಲ್ಪ ಹಿಟ್ಟು ಐತ್ರಿ.
ಫಸ್ಟು ಸಾರು ಮಾಡಿಬಿಡ್ತೀನಿ, ಶೇಂಗಾ ಸಾರು.
ಹಾಂ. ಹಾಂ.
ಆಮೇಲೆ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೀನಿ. ಅನ್ನ ಆಗೈತೆ ಆಗಲ್ಲೇ.
ಹಾಂ. ಅಲ್ಲಷ್ಟು ಹೆಚ್ಚಿಟ್ಟಾರ ನೋಡ್ರಿ.
ಹಾಂ, ಊಟ ಮಾಡಾರ ಬಿಸಿ ರೊಟ್ಟಿ ಉಣ್ಣಾರ.
ನುಗ್ಗಿಕಾಯಿ ಸಾಂಬಾರನ್ನು.
ಹ್ಞೂ, ಶೇಂಗಾ ಸಾರು.
ನುಗ್ಗಿಕಾಯಿ ಹಾಕಿದ ಶೇಂಗಾ ಸಾಂಬಾರ್.
ಸ್ವಲ್ಪ ಯಾಕೆ ಪೂರ ಇದು ಮಾಡಿ. ಹ್ಞೂ, ಕುಡ್ದೆ ಕುಡ್ದೆ ಸುಮ್ಮ ಮ್ಯಾಗೆ.
ಅದು
ಕಂಟೆಂಟ್ ಹೊಡಿತೇನೆ ಅದು. ಹೋಗು.
ತೋರಿಸ್ಲಿಲ್ಲ ಆತನ, ಮಾತಾಡಲಿಲ್ಲ.
ಇಲ್ಲ. ಈಗ ನೋಡ್ರಿ, ಇಲ್ಲಿ ಟಮಾಟಿ ಸಾರು ಮಾಡಕ್ ಕುಂತಾರ ಮಮ್ಮಿ. ಅದು ಎಣ್ಣೆ, ಜೀರಿಗೆ, ಸಾಸ್ಮೆ ಎಲ್ಲ ಹಾಕಿ ಆಮೇಲೆ ಈಗ ಟಮಾಟಿ ಹಾಕಕ್ ಕುಂತಾರ ನೋಡ್ರಿ.
ಅಲ್ಲಿ.
ಈ ಕಡೆ ನಮ್ಮ ಸಿದ್ಧ ಅಲ್ಲಿ ಯಾವ ತರಕ್ ಹೋದಾಗ ಅವ್ರ ತಂಬಿದ್ದು ಅಳಕ್ ಕುಂತಾರ ನೋಡ್ರಿ ಅಲ್ಲೇ.
ಅಲ್ಲ, ಮೆಲ್ಲಕ್ಕೆ ಅಡ್ಡಾಡಕ್ ಬರೋದಿಲ್ಲ ಸಿದ್ದಪ್ಪ. ಏನಾರ ಮಾಡ್ಕೊಂಡ್ ಕುಂತಾರಪ್ಪ ಯಪ್ಪ.
ಅದು ಎಲ್ಲಿ ಮಾಡ್ತಾರ ಮುಂದೆ ಮಾಡ್ತಾರ, ನಾನು ಮತ್ತೆ ಮೂರು ಕಾಲಾಗ ಏನಂತ ಗೊತ್ತಾಗ್ತದ ಅದು.
ಏನ್ ಮಾಡ್ಲಪ್ಪ ನಾನು? ಆ ಹುಡುಗನ ಸಂಬಂಧ ನನಗಂತೂ ಸಾಕಾಗೋಗೈತಿ. ಚಮಚ ಕೊಡಮ್ಮ. ಬಲೆಟ ಬಿತ್ತಾನ. ಓ, ಹೊಟ್ಟಿ ಏನಾರ ಬ್ಯಾನ್ ಆತ. ಇಲ್ಲಿ ಕರ್ಕೊಂಬಾರಿ, ಇಲ್ಲಿ ನೋಡ್ತನ.
ಅದು ಪಾಂಚಣಿಗೆ ಇದಿರ್ತಲ್ಲ, ಅದು ಬಿಡ್ತೈತಿ ಹೊಟ್ಟಿಗೆ.
ಸೌಂಡ್ ಆತದ. ಈ ಕಾಳ್ ನೋಡಿಲ್ಲ ಸೌಮ್ಯ, ನಾನು ಏನಾರ ಬಿದ್ದಾವ ಬಿಡ.
ದಗ್ದತಿ ಯವ್ವ ಅನ್ನತ್ ನಾನು ಹೋಗಿ ನೋಡಿದ್ನೆ ಬಿದ್ದಿದ್ದು.
ಬಾಯ್ ನೋಡಣ.
ಬಾ.
ಇಲ್ಲ, ಏನಾಗಿಲ್ಲ. ಪೇಟೆ ಇರ್ತದೆ ಬಟ್ಟೆ ಮೂರು ತೋರ್ಸು.
ಬಾ.
ಅಯ್ಯೋ ಯಪ್ಪ, ಎಲ್ಲಿ ಬಿದ್ದೆ ಯಪ್ಪ? ಎಲ್ಲಿ ಎಲ್ಲಿ ಬಲೆಟ ಬ್ಯಾನ್ ಆತನ.
ಇಲ್ಲೇನಾ?
ಹ್ಞೂ.
ಇಲ್ಲೊಂದ್ ಸ್ವಲ್ಪ ಇದಾಗೈತಿ ನೋಡದ.
ಬಲೆಟ ಆಗಿತ್ತೇನ? ಏನು ಯಾವ ನುಗ್ಸಿದ್ವ, ನೀನು ಬಿದ್ದೆ?
ಆ ಹುಡುಗ ತೆಗಿದ್ನಂತ ನಿಂಗ್ ನೋಡ್ಕೊಂತ ಹಿಂಗ್ ಬರಕ್ತಾನ, ಹಿಂಗ್ ಬಿದ್ಬಿಟ್ಟ.
ಯಾವುದೆಲ್ಲ ಕಾಣವಲ್ಲ ಅಲ್ಲಿ. ಆಯ್ತು, ಕುಂದ್ರ ಬಾ ಸ್ವಲ್ಪ ಗಾಡಿ.
ಇಲ್ಲೇ ಕುಂದಿರ್ತಾನ, ಕುಂತ್ಕ, ಅಲ್ಲಿ ಕುಂತ. ಅದಕ್ಕೆ ಹೋಗು.
ನೀರ್ ಕುಡಿ.
ನೀರು ಕುಡಿ ಒಂದ್ ಸ್ವಲ್ಪ. ಅಲ್ಲಿ ಹೋಗಿ ಅವ ಬಿದ್ದಾನಲ್ಲ ಸ್ವಾಮಿ, ಅಲ್ಲಿ ಒಂದ್ಸರಿ ನೀರು ಹಾಕಿ ಬಾ ಹೋಗು. ಆ ಟಾಕ್ಯಾಗ ತುಂಬ್ಕೊಂಡು ಹೋಗು, ಹೋಗು, ಫುಲ್ ತುಂಬ್ಕೊಂಡು ಹೋಗು. ಹಾಂ, ಅಲ್ಲಿ ಒಂದ್ಸರಿ ನೀರು ಹಾಕಿ ಬಾ. ಅವ ಎಲ್ಲಿ ಬಿದ್ದಾನ ಅಲ್ಲಿ ನೀರು ಹಾಕು.
ತೋರ್ಸ ಯಾಕಂಗ್ ತೋರ್ಸು. ಆ ಕದ ತೆಗೀರಿ, ಅದನ್ನ ಕದ ಮುಚ್ಚಿಬಿಡ್ರಿ.
ಹಾಂ.
ಯಾಕೆ ಎದುರಾಗಿ? ಒಂದ ಪಕ್ಕದಲ್ಲಿ ಯಾವ
ಆಗ ಪಯಾಜ ಅಲ್ಲಿ ಕುಂತಾನ.
ಹ್ಞೂ.
ಆತ ನಾನು ನೋಡ್ಕ್ಯಂತ ಬಂದಾನ. ಈಗ ಹುಡುಗ ಬಂದು ಮುಗ್ಸಿಲ್ಲ, ಆ ಹುಡುಗ ಬಂದು ಎಬ್ಸೈತಿ ಬಿದ್ದದನ್ನು.
ಹ್ಞೂ. ಸಾಕು ಬಿಡಮ್ಮ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ತಿರ್ಸಲೆ ಪಲ್ಯ ಮಾಡಕ.
ನಮ್ಮ ಸಿದ್ದನ ಫೇವ್ರೇಟ್ ರೀ ಫ್ರೆಂಡ್ಸ್ ಇದು.
ಪಲ್ಯ.
ಬಿಸಿ ರೊಟ್ಟಿ, ತಿರ್ಸಲಿ ಪಲ್ಯ, ಮಡ್ಕೆ ಕಾಳು ಪಲ್ಯ.
ಇಲ್ಲ ಸಾಂಬಾರು ಕುದಿಯಾಕತೈತ್ರಿ.
ಸಾರು ತೋರಿಸಿದ್ದೇನೆ.
ಹ್ಞೂ, ಎಣ್ಣೆ, ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ ಹಾಕ್ಯಾರ ಈಗ.
ಒಂದೆರಡು ಎಲೆ ಕರಿಬೇವು ಹಾಕ್ತೀನಿ.
ಹ್ಞೂ.
ಹಿಂದಕ್ಕೆ ಸೇರ್ತೈತಿ, ಹಿಂದಕ್ಕೆ ಸರಿ. ಇಡು ಸ್ಟಾರ್ಟ್ ಇಡು ಪುಟ್ಟ.
ನಮ್ಮ ಸಿದ್ದು ಚಿಂಟು ನೋಡಾಕ್ತಾನ್ರಿ. ಇದು ಎಲ್ಲ ತಾಳ್ಸಿಂದ ಸ್ವಲ್ಪ ಆಗ್ಬಿಡುತ್ತಲ್ಲ
ಸ್ವಲ್ಪ ಆಗ್ಬಿಡುತ್ತೆ ತಡಿ, ಈಗ ಬೊಗಣ್ ಪುಟ್ಟಿ ಇಡ್ತಾವಂತ ಅನ್ಸುತ್ತಿಲ್ಲ ನಿಮಗ?
ಹಾಂ.
ತಡಿ ನೋಡೋಣ. ಈ ತಿರ್ಸಲ್ಲಿ ಪಲ್ಯ ಅಂದ್ರೆ ಅಷ್ಟು ಇಷ್ಟ, ನನಗೂ ಇಷ್ಟ, ನನಗೂ ತುಂಬ ಇಷ್ಟ.
ಅಲ್ಲಿ ಅನ್ನ ರೆಡಿ ಆಗೈತ್ರಿ.
ತೊಳೆದು ಇಟ್ಟೈತಲ್ಲ, ಅದ್ರ ನೀರದಾಗ.
ಹಾಂ, ತೊಳ್ಕೊಂಬಂದೈತ್ರಿ.
ಓಟು ಸೋಸಿ ತೊಳೆದು.
ಹ್ಞೂ, ತೊಳೆದ.
ಇದನ್ನ ಕೆಳಕ ಮ್ಯಾಕ ಮಾಡು. ಯಾರು ಸಣ್ಣಕ್ರ ಇನ್ನು ಉಪ್ಪು ಖಾರ ಏನ ಹಾಕಿಲ್ಲ.
ಹಾಕಿಲ್ರಿ ನಾ. ಈಗ ನೋಡ್ರಿ, ಎಲ್ಲ ಅಷ್ಟು ಕಲಸಿದ್ರು, ಮಿಕ್ಸ್ ಮಾಡಿದ್ರು.
ಉಪ್ಪು ಖಾರ ಹಾಕಿಲ್ಲ, ಹಾಕ್ಲ?
ಹ್ಞೂ, ಉಪ್ಪು ಖಾರ ಎಲ್ಲ ಈಗ ಹಾಕ್ತಾರೆ ನೋಡ್ರಿ. ಮಸ್ತ್ ಆಗತ್ತಿದು ಪಲ್ಯ ಅಲ್ಲ ಮಮ್ಮಿ?
ಸೂಪರ್. ಬಗಸು ಕಾಣ್ಬೇಕಲ್ಲ. ಹಳ್ಳಿ ಮಂದಿಗೆ ಊಟ ಮಾಡಿರ್ತಾರಲ್ಲ, ಗೊತ್ತಿರ್ತದೆ ಮಸಾಲೆ ಗರಂ.
ಅಲ್ಲೇ ರೊಟ್ಟಿ ಸೈಡ್ ತಿನ್ನಕ್ಕೆಲ್ಲ ಹೆಚ್ಚಿಟ್ಟಾರಿ ನಮ್ಮ ಮಮ್ಮಿಯಾರ.
ಅದಕ್ಕಿನ್ನ ಕೊತ್ತಂಬರಿ ಹಾಕಿಲ್ಲ, ತೋರ್ಸ್.
ಈ ಖಾರ ಹಾಕ್ತಾರ ನೋಡ್ರಿ. ಈಗ ನೋಡ್ರಿ, ಪಲ್ಯಕ್ಕೆ ಒಂದು ಸ್ವಲ್ಪ ಎಲ್ಲ ನೀರ ಎಲ್ಲ ಹಾಕಿದ್ರು.
ಇದು ಈ ಥರ ಆಗೈತೆ.
ಕುದಿಯಕತೈತಿ.
ಇದಕ್ಕೆ ಕೊತ್ತಂಬರಿ ಹಾಕ್ಲ?
ಹ್ಞೂ, ಹಾಕ್. ಹ್ಞೂ.
ಸಣ್ಣ ಕಟ್ ಮಾಡ್ಬೇಕಾಗಿತ್ತವ ಇದು.
ಇಲ್ಲ, ನಮ್ಮ ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೊಂತಾರ.
ಇವತ್ತೇನ ನಿಮ್ಗೆ ಫ್ರೆಂಡ್ಸ ವಿಡಿಯೋದಾಗ ಸರ್ಪ್ರೈಸ್ ಐತ್ರಿ, ಅದೇನು ಅಂತ.
ಫುಲ್ ಅದು ಏನೇ ಸರ್ಪ್ರೈಸ್ ಅಂತ ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗತ್ತಾ. ನಮ್ಮ ಮಮ್ಮಿಯವ್ರನ್ನ ನೀವು ಇಷ್ಟು ದಿನ ಸೀರೆ ಒಳಗೆ ನೋಡಿರಿ. ಇವತ್ತು ಒಂದೇನೋ ಚೇಂಜ್ ಮಾಡ್ಬೇಕು ಅನ್ಕಂದೀವ್ರಿ ಡ್ರೆಸ್ಸಿನೊಳಗೆ. ಅವರು ಅದನ್ನು ಹಾಕ್ಯಂತಾರ ಇಲ್ಲ, ನೀವೇ ನೋಡ್ರಿ ಫುಲ್ ವಿಡಿಯೋ, ಗೊತ್ತಾಗತ್ತೆ ರೀ ನಿಮ್ಗೆ.
ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ರಿ ಅನ್ನಕತ್ಯಾರ ಇವರು, ಕಲೆ ಬಿದ್ದಾರ. ನೋಡೋಣ.
ನೀವು ಇಷ್ಟು ದಿನ ಮತ್ತು ನಮ್ಮ ಫ್ರೆಂಡ್ಸನ್ನ ಸೀರೆ ಒಳಗೆ ನೋಡಿರ್ತಾರಲ್ಲ, ಅವ್ರಿಗೆ ಒಂದು ಏನೋ ಒಂದು ಚೇಂಜ್ ಇರಲಿ
ಅಂತ ಮಾಡಾಕತ್ಯಾರ್ರಿ. ನೋಡ್ಬೇಕ್ರಿ ಇನ್ನ ನಂದು ಡಿಸಿಷನ್ ಏನೇನೈತಿ ನೋಡ್ಬೇಕ್ರಿ, ಹೌದಿಲ್ಲ?
ಹ್ಞೂ ನೋಡ್ರಿ, ನಮ್ಮ ಮಮ್ಮಿಯವರು ರೊಟ್ಟಿ ಮಾಡಕತ್ತಾರ, ರೊಟ್ಟಿ ಮಾಡಿಕೊಡಕತ್ತಾರ ನಮ್ಮ ಅಪ್ಪಾಜಿಯವ್ರಿಗೆ. ಇಲ್ಲಿ ನಮ್ಮ ಅಪ್ಪಾಜಿ, ನಮ್ಮ ಅಪ್ಪಾಜಿಯವ್ರು ಅದಾರ ನೋಡ್ರಿ.
ಬಿಸಿ ಬಿಸಿ ರೊಟ್ಟಿ, ರಿಕ್ಷಾಲಿ ಪಲ್ಯ.
ಹಾಂ.
ಎಷ್ಟು ಕೂಡ ತಿರ್ಗಾಕನ ಅದು.
ಹಾಂ ಅಂತೆ.
ಕೊತ್ತಂಬರಿ ಹಾಕ್ಬಿಟ್ರೆ ಮುಗ್ಗರಾಗಿ.
ಎಲ್ಲೋ ಹಾಕಿಲ್ಲ, ಕಾಳದವು.
ಕಾಳದವು ಅದು.
ಇಲ್ಲಿ ಕಾಳದ ನೋಡಿದ್ರ.
ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿಯರ ಮೊಸರು ತಗೊಂಬಂದಿದ್ರು, ಅರ್ಧ ಹಾಕತ್ತ ನೋಡ್ರಿ ನಮ್ಮ ತಂಗಿ. ಅರ್ಧ ಹಾಕಿಲ್ಲ ಅಪ್ಪಾಜಿ ಕೊಡ.
ಇಲ್ಲಿ ಒಂದಿಟ್ಟು ಮೊಸರು ಐತೆ ನೋಡು.
ಹ್ಞೂ, ಅದು ಇದು ನಿನ್ನಿದದು.
ನಿನ್ನಿದು.
ನೀನ ಅದನ್ನಕ್ಕೆ ಅದು ನಾವು ಅಕ್ಕಿ ಅಂತೀವಿ.
ಕುಡಿಯಕ್ಕೆ.
ಊಟ ಕಲಸಿ ಮಾಡಿಬಿಡು.
ಹಾಂ, ಅವನಕ್ಕೆ.
ನೋಡು.
ಹಂಗ ಪುಟ್ಟಿ ಇಟ್ಬಿಡ್ರಿ ಇಲ್ಲೇ.
ಪಲ್ಯದಾಗ ಐತೆ ಅದು.
ಪಲ್ಯದಾಗ ಐತಿ.
ಕಾಳು.
ಕಾಳು.
ಕಾಳು ಕಾಳು.
ಅದ್ರಾಗ ಒಂದು ಸಣ್ಣ ತಗೋಬೆ.
ಕಡ್ಲೆ ಪುಡಿ ಹಾಕ್ಯನಕತ್ತಾರ ನೋಡ್ರಿ ನಮ್ಮ ಅಪ್ಪಾಜಿಯರ.
ಸ್ವಾಮಿ.
ಇಲ್ಲೇ ರೊಟ್ಟಿ ರೆಡಿ ಆತು, ಇನ್ನೂ ಒಂದು ರೆಡಿ ಆಗತೈತಿ. ಈ ನಮ್ಗೆಲ್ಲರಿಗೂ ಮಾಡಿಕೊಡ್ತಾರೆ ಈಗ ನಮ್ಮ ಮಮ್ಮಿಯಾರ. ಮಡಿಚಿ.
ತಗೋ ಪ್ಲೇಟ್. ಪ್ಲೇಟ್.
ಹಾಂ.
ಸೌತೆಕಾಯಿ.
ಈಗ ಮೊಸರು ಅರ್ಧ ಹಾಕಿದ್ಲ ರೀ ನಮ್ಮ ತಂಗಿ. ಇಲ್ಲಿ ನಮ್ಮ ಅಪ್ಪಾಜಿಯವ್ರು ಊಟ ತಗೊಂಡ್ರಿ.
ಕಡಿಮೆ ಏನದು?
ಈಗ ನೋಡ್ರಿ, ನಮ್ಮ ಸಿದ್ದನ ರೊಟ್ಟಿ ರೆಡಿ ಆತ.
ನೋಡ್ಸಿದ್ದ ನಿನ್ ರೊಟ್ಟಿ ಮಸ್ತ್ ಐತಲ್ಲ.
ಹ್ಞೂ.
ಚಮಚಲ ಹಾಕ್ತೀನಿ ತಡಿಯಪ್ಪ.
ವಾ.
ಕೈ ಸುಡ್ತೈತೆ, ಹವಾ ಇರುತ್ತಲ್ಲ ಇದ್ರಾಗ.
ಹ್ಞೂ.
ನೋಡ್ರಿ, ನಿನಗೇನು ಬೇಕು ಅದನ್ನ ಹಚ್ಕೊಂಡು ಉಂಡ ಆಯ್ತು. ತಿರ್ಸಲ್ ಪಲ್ಯ ಗಿಟ್ಟ ಗಿಡಕ ಮಾಡಕತ್ತೆ.
ಈಗ ನೋಡ್ರಿ, ನಮ್ಮ ಸಿದ್ದು ಊಟ ಮಾಡಕ್ತಾನ.
ಹ್ಞೂ, ಮತ್ತೆ.
ಉಳ್ಕೆ ನೋಡ್ಬೇಕು ಮತ್ತೆ.
ಬಿಸಿ ಬಿಸಿ ರೊಟ್ಟಿ ಉಣ್ಬೇಕಪ್ಪ, ಹೊಟ್ಟೆ ತುಂಬುತ್ತ.
ಇಲ್ಲಿ ನಮ್ಮ ಸುಪ್ರಿಯ ರೊಟ್ಟಿ ರೆಡಿ ಆಗ್ತೈತಿ.
ಅಲ್ಲಿ ಅಪ್ಪನ್ ತಕೊಂಡ್ರೆ.
ಇಲ್ಲಿ ನೋಡ್ರಿ, ನಮ್ಮ ಸುಪ್ರಿಯನ ರೊಟ್ಟಿ ರೆಡಿ ಆಗ್ತೈತಿ. ಅಲ್ಲೆಲ್ಲ ಪಲ್ಯ ಅದನ್ನೆಲ್ಲ ಚಿಂತ ಹಾಕಿ.
ಕೊಡ್ತೇನ ಪ್ಲೇಟು? ಓಕೆ.
ಈಗ ನೋಡ್ರಿ, ನನ್ನ ಪ್ಲೇಟ್ ಇದು, ನನ್ನ ರೊಟ್ಟಿ ರೆಡಿ ಆಯ್ತು.
ಇದಕ್ಕೆ ನೀನು ಏನೇನು ಬೇಕು ನೀನು ಹಚ್ಕೊಂಡು ನೋಡಿ, ಫೋನ್ ಕೊಡಿ.
ಸ್ವಲ್ಪ ಸಾಂಬಾರು ಹಾಕ್ತೇನೆ.
ನೋಡ್ರಿ, ಸಾಂಬಾರು ಮಸ್ತಾಗಿ ರೆಡಿ ಆಗೈತಿ.
ಹಾಕು.
ತಡಿ ಕಲಿಸ್.
ಬೆಂಕಿ ಬಿದ್ದು ಬಾಳ.
ಮಮ್ಮಿ, ಸಾಂಬಾರು ಕಲಿಸ್ತೇನೆ.
ನೋಡ್ರಿ, ನುಗ್ಗಿಕಾಯಿ ಸಾಂಬಾರು, ಅನ್ನ, ಕಡಲೆ ಪುಡಿ, ಒಂದು ಚಟ್ನಿ.
ಕಡ್ಲೆ ಪುಡಿ, ಒಂದು ಚಟ್ನಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಈಗ ನೋಡ್ರಿ, ಸಾಯಂಕಾಲ ಆಗೈತಿ. ಸೂರ್ಯ ಎಷ್ಟ್ ಚಂದ ಮುಣಗಾಕತ್ತಾನ್ರಿ. ನಾವು ಎಲ್ಲಿ ಬಂದೀವಿ ಅಂತ ನಿಮಗಾಗಲೇ ಅನ್ಸಿರ್ಬೋದ್ರಿ. ನಾವು ಬಂದಿರೋದು ಪಾರ್ಕಿಗೆ ರೀ. ಪಾರ್ಕಿಗೆ ಬಂದೀವಿ ನಾವೀಗ. ಇಲ್ಲೇ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಅದಾರ್ರಿ.
ಆಯ್ತು ಸರಿ.
ಆಯ್ ಮಾಡ್ರಿ. ನೋಡ್ರಿ, ಈ ಥರ ರೆಡಿ ಆಗ್ಯಾರ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ.
ಯಾವ ಚಂದ ಕಳ್ಸಕತ್ತೀನಿ ಇಲ್ಲ ನಾನು.
ಚಂದ ಕಾಣಕತ್ತಾ ಇಲ್ಲ ಮಮ್ಮಿ,
ಚಲೋ ಕಾಣ್ತದ ಅಂದ್ರೆ ಚಲೋ ಅದ.
ಹೇಳಿದ್ರ ನೋಡು.
ಫ್ರೆಂಡ್ಸ, ನಮ್ಮ ಯಜಮಾನ್ರದು, ನಮ್ಮ ಸೌಮ್ಯಂದು, ಸುಪ್ರಿಯಂದು, ಸಿದ್ದಂದ್ ನೋಡ್ರಿ ಇದು ಗೆಟಪ್. ನಾ ಮೊದ್ಲ ಎಮ್ ಇದ್ದಂಗ ಅದೀನ್ರಿ, ಇದ್ರ ಮತ್ತ್ ಇದನ್ ಬೇರೆ ಹಾಕಿಸ್ಬಿಟ್ರ ಹೆಂಗ್ ಹೆಂಗ್ ಕಾಣಕತ್ತೀನೇನ.
ಹ್ಮ್, ಹೌದಾ?
ಸ್ವಲ್ಪ ದಪ್ಪ ಕಂಡ್ರ, ಚಂದ ಕಾಣ್ಲಿಕ್ಕಂದ್ರ ಬೈಬ್ಯಾಡ್ರಿ, ಏನೋ ತಪ್ಪು ತಿಳ್ಕೊಬ್ಯಾಡ್ರಿ, ಹೌದಿಲ್ಲ?
ಅವ್ರು ಯಾಕೆ ಬೈತಾರೆ?
ನಮ್ಮ ಫ್ರೆಂಡ್ಸ್ ನಮ್ಗೆ ಯಾವತ್ತೂ ಬೈಯಲ್ಲ, ಸಪೋರ್ಟ್ ಮಾಡ್ತಾರ.
ಏ ಇದೇನ ಅಲ್ಲ, ಮುದಿಯಕಿಗಳ ಇದೆಲ್ಲ ಎದಕ್ ಬೇಕಂತ ಅನ್ನಾರನು ಅದಾರ, ಇಲ್ಲ ಅನ್ನಲ್ಲ.
ಅಂತವ್ರಿಗೇನೇ ಹೇಳಕ್ಕಾಗಲ್ಲ.
ದಯವಿಟ್ಟು ಬೈಬೇಡ್ರಿ. ಸ್ವಲ್ಪ ರೀಲ್ಸಿಗೆ ಅಂತ ಹಾಕ್ಯಂದಿನಿ, ಮತ್ತೇನಿಲ್ಲ, ರೀಲ್ಸ್ಗೋಸ್ಕರ ಹಾಕ್ಯಂದಿನಿ.
ಇಲ್ಲಿ ನಮ್ಮ ಅಪ್ಪಾಜಿಯವ್ರು ಏನೇನ ತಂದಾರಿ. ಏನೇನು ತಂದ್ಯಪ್ಪ?
ಮಂಡಳ ತಂದಮ್ಮ, ಮಂಡಳ ತಂದೀನಿ.
ಹಾಂ.
ಗಿರ್ಮಟ್ ತರ.
ಹಾಂ.
ಬರ್ರಿ.
ಹಾಂ, ಬರ್ರಿ. ಈಗ ಬರ್ರಿ ಎಲ್ಲರೂ, ಗಿರ್ಮಟ್ ತಿನ್ನುವಂಥ ಸಮಯ.
ನೀರು ಹಿಡ್ಕೊಂಬ.
ನೋಡ್ರಿ, ಸಾಯಂಕಾಲ ಆಗೈತಿ. ಈಗ ನೋಡ್ರಿ, ನಾವು ಇಲ್ಲಿ ಕುಂತೀವಿ. ಮಮ್ಮಿ, ಈಗ ನೋಡ್ರಿ, ನಾವು ಇಲ್ಲಿ ಕುಂತೀವಿ. ನಮ್ಮ ಅಪ್ಪಾಜಿಯವ್ರು ಇಲ್ಲಿದಾರ.
ಹಾಕ್ಕೊಂಬಂದಿ ನೋಡ್ರಿ.
ಹಾಂ, ಥರ್ಮಸ್ನ್ಯಾಗ ಚಾ ಹಾಕ್ಯಂದಿ ನೋಡ್ರಿ.
ಎರಡು ಇಡ್ಲಿ.
ಮಂಡಕ್ಕಿ.
ಮಂಡಕ್ಕಿ.
ಮಮ್ಮಿ ಮಂಡಕ್ಕಿ ಒಲ್ಲೆ ಅಂದ್ಲ, ಅದಕ್ಕೆ ಅಕ್ಕಿ ಇಡ್ಲಿ ತೊಗೊಂಬಂದಿ ನಾಡು.
ನೋಡ್ರಿ.
ಅಮ್ಮ, ನೀರು ಕೊಡ.
ಹಾಂ, ಇದು ನಮ್ಮ ಫ್ರೆಂಡ್ ರೀ. ಬರ್ರಿ ಎಲ್ಲರೂ ಮಂಡಕ್ಕಿ ತಿನ್ನಾಕ. ಈಗ ನಮ್ಮ ಮಮ್ಮಿಯಾರ ಇಡ್ಲಿ ಚಟ್ನಿ ತಿಂತಾರ ನೋಡ್ರಿ. ಹಂಗ ನಾವು
ಸೂಪರ್ ಐತಿ.
ಹಂಗ ನಾವು ಮಂಡಕ್ಕಿ ತಿನ್ನೋದ್ರಿ. ನಾನು, ನಮ್ಮ ಅಪ್ಪಾಜಿ ಎಲ್ಲರೂ ಇಡ್ಲಿ ಚಟ್ನಿ ಮತ್ತು ಮಂಡಕ್ಕಿ ಮತ್ತು ಚಾ ಕುಡಿಯೋಕ ಎಲ್ಲರೂ ಬರ್ರಿ.
ಚಾವ್. ನೋಡ್ರಿ, ಈ ನೋಡ್ರಿ, ಚಾ ಹಾಕಕತ್ತಾಳ ಸೌಮ್ಯ.
ನೋಡಿ, ಥರ್ಮಸ್.
ಇದ್ರಾಗ ತಂದ್ರ ಆರಂಗಿಲ್ಲ ಅಂತ್ರಿ, ನಮ್ಮ ಯಜಮಾನ್ರು ತಂದಾರ ನೋಡ್ರಿ. ಒಂದ್ಸಲ ಟಿಪ್ಪನ್ಯಾಗ ಹಾಕ್ಕೊಂಬಂದ್ಬಿಟ್ಟಿದ್ರು, ಹೌದಿಲ್ರಿ?
ಎಲ್ಲ ತಣ್ಣಗಾಗಿ ಹೋಗಿತ್ತದು.
ಟಿಪ್ಪನ್ಯಾಗ.
ಇದು ಅರಗಲ್ಲ.
ಸುಡ್ತೈತಿಲ್ಲ ನಮ್ಮ ನೋಡ್ರಿ. ಅಂದ್ರ ಮನ್ಯಾಗೇನು ಸೋಸಲ್ರಿ ನಾವು, ಇವತ್ತು ತಂದಾರ್ರಿ. ಇಲ್ಲ.
ಅಪ್ಪಾಜಿ ಕೊಳ.
ಚಾ ಕುಡಿಯಕ್ಕ ಎಲ್ಲಾರು ಬರ್ರಿ. ಬಿಸಿ ಬಿಸಿ ಚಾ.
ನೋಡು ಮಮ್ಮಿ.
ಏ, ಮತ್ತೆ ಒಟ್ಟು ಅರಂಗಿಲ್ಲ.
ಅಂತ ಸುಡ್ತೈತ್ರಿ.
ಸೂಪರ್ ಸೂಪರ್ ಚಾ ಕುಡಿಯಕ ನಮ್ಗೆ ಎಲ್ಲಾರು ಬರ್ರಿ.
ಇನ್ನ ಐತಲ್ಲ, ಇನ್ನ ಐತಲ್ಲ.
ಐತೆ ನಾ.
ಬಿಡುತ್ತೆ ಮಚ್ಚ. ಇದನ್ನ ಬಾಯಿ ತೆಗಿ, ಒಟ್ಟು ಕುಡ್ದಾರ ಕುಡ್ದು ಬಿಡ್ತಾನ.
ನಮ್ಮ ಮಮ್ಮಿಗೆ ಎಷ್ಟಿದ್ರ ಆಗಲ್ಲ.
ತೆಗಿ ಅದನ್ನ, ಬಾಯಿ ತೆಗ್ದಿಡ ಅರ್ಥ ಬಡ ಬಡ ಕುಡಿ ಅನ್ನಸ್ ಕೈ ತೆಗದು ನೋಡಿ ಸೂರ್ಯ ಮುಳುಗಿದ.
ಎಷ್ಟೈತಿ. ಚಾ ಕುಡಿಯಕ್ಕೆ ಎಲ್ಲರೂ ಬರ್ರಿ ಮನಿಗೆ.
ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ಕುಂತಾರ. ಇವತ್ತು ಏನೋ ಒಂದು ಹೊಸ ಪ್ರಯತ್ನ ರೀ ನಮ್ಮದು. ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಈಗ.
ಸಪೋರ್ಟ್ ಮಾಡಿರಿ.
ಹಂಗ ಚಾ ಕುಡಿಯೋಕೆ ಎಲ್ಲರೂ ಬರ್ರಿ.
ನಮ್ಮ ಸೊಮ್ಮೆ ಚಾ ಕುಡಿಯಕ್ಕೆ ಕರಿತೈತೆ ನೋಡ್ರಿ. ಹಂಗೆ ನಾಳೆ ಒಂದು ನಿಮಿಷ ಫ್ರೆಂಡ್ಸ, ನಾಳೆ ನಾವು ಊರಿಗೆ ಹೊಂಟೀವಿ ರೀ, ನಮ್ಮ ತವ್ರ ಮನೆಗೆ ಹೊಂಟೀನಿ. ಅದು ಎದಕ್ಕಂತಂದ್ರೆ ಈಗ ಮುಚ್ಚಟ್ ಬಂದೈತಲ್ರಿ, ಮೊನ್ನೆ ನಮ್ಮ ಅಜ್ಜಾರು ತೀರ್ಕಂದ್ರಲ್ಲ, ಅದಕ್ಕೆ ನಾನು ನಮ್ಮ ತಂಗಿ ಉಡಿಯಕ್ಕೆ ಇಕ್ಕೊಂಬರ್ಬೇಕ್ರಿ ತವ್ರ ಮನೆಗೆ ಹೋಗಿ. ಆದ್ರೆ ಅಲ್ಲಿದೇನೋ ನಾವು ವೀಡಿಯೋ ಮಾಡಂಗಿಲ್ಲ ರೀ, ಮಾಡಂಗಿಲ್ಲ. ಹಂಗಾಗಿ ಮುಂದೆ ಒಂದಿನ ಸಾಯಿಬಾಬನ ಆಶೀರ್ವಾದಲಿದ್ದ ಎಲ್ಲರ ಪರ್ಮಿಷನ್ ಸಿಕ್ಕು ವಿಡಿಯೋ ಮಾಡಂತಾಗ ಸಾಯಿಬಾಬಾ ನನಗೆ ಆಶೀರ್ವಾದ ಮಾಡಲಿ. ಆದ್ರೆ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮ್ಯಾಗಿರಲಿ, ನನಗಿರಲಿ. ಬಾಯ್ ರೀ.